ವೈದ್ಯರು, ಆರೋಗ್ಯ ಸಿಬ್ಬಂದಿಗಳ ಮೇಲೆ ಹಲ್ಲೆ, ನಿಂದನೆ, ಅಗೌರವ ತೋರಿದರೆ ಕಠಿಣ ಶಿಕ್ಷೆ: ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್. ಕ್ಲಾರ್ಸ್ ಎಕ್ಸೋಟಿಕಾ ಸಭಾಂಗಣದಲ್ಲಿ ಬೆಂಗಳೂರಿನ ಸರ್ಜಿಕಲ್ ಸೊಸೈಟಿ ಸುವರ್ಣ ಮಹೋತ್ಸವ ಆಚರಣೆ 2024 ಮತ್ತು ಸಾಧಕ ವೈದ್ಯರುಗಳಿಗೆ ಸನ್ಮಾನ ಸಮಾರಂಭ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್, ಮುಖ್ಯಮಂತ್ರಿಗಳ ಗೌರವ ವೈದ್ಯಕೀಯ ಸಲಹೆಗಾರ ಡಾಕ್ಟರ್ ರವಿಕುಮಾರ್, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಉಪಕುಲಪತಿಗಳಾದ ಡಾಕ್ಟರ್ ಎಂಕೆ ರಮೇಶ್, ಬೆಂಗಳೂರು ಸರ್ಜಿಕಲ್ ಸೊಸೈಟಿ ಅಧ್ಯಕ್ಷರಾದ ಡಾಕ್ಟರ್ ರಾಜಶೇಖರ್ ಸಿ ಜಾಕಾ, ಕಾರ್ಯದರ್ಶಿ ಡಾಕ್ಟರ್ ಮುನಿರೆಡ್ಡಿ ಎಂವಿ ಅವರು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದರು. ರಾಜ್ಯಾದ್ಯಂತ ಇರುವ ಶಸ್ತ್ರಚಿಕಿತ್ಸಾ ಸಾವಿರಾರು ವೈದ್ಯರುಗಳು ಪಾಲ್ಗೊಂಡಿದ್ದರು. ಸಾಧಕ ವೈದ್ಯರುಗಳಿಗೆ ಸನ್ಮಾನಿಸಲಾಯಿತು. ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಮಾತನಾಡಿ, ಬೆಂಗಳೂರು ಸರ್ಜಿಕಲ್ ಸೊಸೈಟಿಗೆ 50 ವರ್ಷ ತುಂಬಿದೆ ಎಂದರೆ ಅದು ದೊಡ್ಡ ಸಾಧನೆ. ಇದರ ಹಿಂದಿರುವ ವೈದ್ಯರುಗಳಿಗೆ ಧನ್ಯವಾದಗಳು. ವೈದ್ಯಕೀಯ ಕ್ಷೇತ್ರದಲ್ಲಿ ಭಾರತ ದೇಶ ಮತ್ತು ರಾಜ್ಯದಲ್ಲಿ ಉತ್ತಮ ಮಟ್ಟದ ಸಾಧನೆ ಮಾಡಿದೆ. ವಿಶ್ವ ಮಾನ್ಯತೆ ಪಡೆದ ವೈದ್ಯರುಗಳು ನಮ್ಮಲ್ಲಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವೈದ್ಯರು ಮತ್ತು ವೈದ್ಯಕೀಯ ಉಪಕರಣಗಳು ನಮ್ಮಲ್ಲಿ ಇವೆ. ಕರ್ನಾಟಕದಲ್ಲಿ ಖಾಸಗಿ ಮತ್ತು ಸರ್ಕಾರಿ ಸಂಸ್ಥೆಯ ಅಡಿಯಲ್ಲಿ ವೈದ್ಯಕೀಯ ಕಾಲೇಜು ಮತ್ತು ಉತ್ತಮ ಆಸ್ಪತ್ರೆಗಳು ನಿರ್ಮಾಣವಾಗಿದೆ. ಬಡ ಜನರಿಗೆ ಮತ್ತು ಮಧ್ಯಮ ವರ್ಗದ ಜನರಿಗೆ ಉಚಿತವಾಗಿ ವೈದ್ಯಕೀಯ ಚಿಕಿತ್ಸೆ ನೀಡಲಾಗುತ್ತಿದೆ. ಸರ್ಕಾರದ ಜೊತೆಯಲ್ಲಿ ಖಾಸಗಿ ಆಸ್ಪತ್ರೆ ಸೇವೆ ಮುಖ್ಯ. ಸರ್ಕಾರ ಸಹ ಸಹಕಾರ ನೀಡುತ್ತಿದೆ. ವೈದ್ಯರುಗಳು, ಸಿಬ್ಬಂದಿಗಳ ಮೇಲೆ ಹಲ್ಲೆ, ನಿಂದನೆ, ಅಗೌರವ ತೋರಿದರೆ ಕಠಿಣ ಕಾನೂನು ಜಾರಿಗೆ ತರಲಾಗಿದೆ ಮತ್ತು ನಕಲಿ ವೈದ್ಯರುಗಳ ಮೇಲೆ ಉಗ್ರ ಕ್ರಮ ಕೈಗೊಳ್ಳಲಾಗುವುದು. ಸರ್ಜಿಕಲ್ ಸೊಸೈಟಿಗೆ ಕಚೇರಿಗಾಗಿ ಜಾಗ ನೀಡಬೇಕು ಎಂದು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಲಾಗುವುದು ಎಂದು ಹೇಳಿದರು. ಅಧ್ಯಕ್ಷರಾದ ಡಾಕ್ಟರ್ ರಾಜಶೇಖರ್ ಸಿ ಜಾಕಾ ಅವರು ಮಾತನಾಡಿ, ರೋಗಿಯ ಜೀವ ಮುಖ್ಯ. ತುರ್ತು ಸಂದರ್ಭದಲ್ಲಿ ಆಪರೇಷನ್ ಮಾಡಬೇಕಾದ ಸಂದರ್ಭಗಳಲ್ಲಿ ಶಸ್ತ್ರಚಿಕಿತ್ಸೆಯ ವೈದ್ಯರುಗಳು ಸಮಯದ ಕಡೆ ಗಮನ ಹರಿಸದೆ ರೋಗಿ ಜೀವ ಮುಖ್ಯ ಎಂದು 4 ಗಂಟೆ 18 ಗಂಟೆಯವರೆಗೆ ಆಪರೇಷನ್ ಕೊಠಡಿಯಲ್ಲಿ ಸೇವೆಯಲ್ಲಿ ನಿರತರಾಗಿರುತ್ತಾರೆ. ಪ್ರತಿದಿನ ರೋಗಿಯ ಪ್ರಾಣ ಉಳಿಸುವ ಹೋರಾಟ ಮಾಡುತ್ತಾರೆ. ಕುಟುಂಬದ ಕಡೆ ಗಮನ ಹರಿಸದೆ ಆಸ್ಪತ್ರೆಯೇ ತಮ್ಮ ಮನೆ ಎಂದು ಹಗಲಿರುಳು ಶ್ರಮಿಸುತ್ತಾರೆ. ಜನರು ವೈದ್ಯರನ್ನು ದೇವರು ಎಂದು ಭಾವಿಸಿದ್ದಾರೆ. ಅವರ ನೋವು, ಸಂಕಷ್ಟಗಳು ನಮ್ಮ ಬಳಿ ಹೇಳುತ್ತಾರೆ. ಬಂದ ರೋಗಿಗಳನ್ನು ಉತ್ತಮ ಚಿಕಿತ್ಸೆ ನೀಡಿ ರೋಗವಾಸಿ ಮಾಡುವ ಸೇವೆ ನಮ್ಮದು ಎಂದು ಹೇಳಿದರು.
ಅಂದರೆ ಈ ಸೊಸೈಟಿ ಭಾಳ ಹೆಸರುವಾಸಿಯಾಗಿರ್ತಕ್ಕಂಥದ್ದು ಮತ್ತು ಈ ಶಸ್ತ್ರಚಿಕಿತ್ಸಾ ಈ ಒಂದು ಕ್ಷೇತ್ರದಲ್ಲಿ ಭಾಳ ಉತ್ತಮ ಸೇವೆ ನೀಡ್ತಾ ಇದೆ. 50 ವರ್ಷದಿಂದ ಅನೇಕ ಒಳ್ಳೊಳ್ಳೆ ಶಸ್ತ್ರ ಚಿಕಿತ್ಸೆ ಮಾಡೋರು, ತಜ್ಞರು ಇಲ್ಲಿ ಈ ಸೊಸೈಟಿಯಲ್ಲಿ ಭಾಗವಹಿಸಿ ಅನೇಕ ಜನರಿಗೆ ಒಳ್ಳೊಳ್ಳೆ ವಿಷಯಗಳನ್ನು ತಿಳಿಸಿದ್ದಾರೆ. ಮುಂದಿನ ಡಾಕ್ಟರ್ಸ್ ಯಾರು ಆಗ್ತಾರೆ ಅವ್ರಿಗೂ ಕೂಡ ಇಲ್ಲಿ ಈ ಸೊಸೈಟಿ ಮುಖಾಂತರ ಅವ್ರಿಗೆ ಅನೇಕ ತಜ್ಞತೆಗಳ ವಿಷಯಗಳ ಬಗ್ಗೆ ಅವ್ರಿಗೆ ತರಬೇತಿ ನೀಡ್ತಾ ಇದ್ದಾರೆ. ಸೊ ಇದು ಭಾಳ ಒಳ್ಳೆಯ ಒಂದು ಸೊಸೈಟಿ ಬೆಂಗಳೂರಿನಲ್ಲಿ.
ಅದರಿಂದ ಎಲ್ಲರೂ ನಾವು ಸೇರಿ ಭಾಳ ಸಂತೋಷದಿಂದ ಇದರಲ್ಲಿ ನಾವು ಭಾಗವಹಿಸಿದ್ದೇವೆ. ಖಂಡಿತವಾಗಿಯೂ ನಾನು ಅವ್ರಿಗೆ ಹೇಳಿದ್ದೇನೆ, ನಾನು CM ಅವ್ರ ಹತ್ರ ಮಾತನಾಡಿಸಿ ಅವ್ರಿಗೆ ಆ ಒಂದು ಜಾಗವನ್ನು ಒದಗಿಸುವ ಕೆಲಸವನ್ನು ನಾನು ಮಾಡಿಕೊಡ್ತೀನಿ ಅಂತ ಅವ್ರಿಗೆ ಹೇಳಿದ್ದೀನಿ.
ಗೋಲ್ಡನ್ ಜುಬಿಲಿ ಇಯರ್ ಸುವರ್ಣ ಮಹೋತ್ಸವ, ಸರ್ಜಿಕಲ್ ಸೊಸೈಟಿ ಆಫ್ ಬೆಂಗಳೂರದ ಸುವರ್ಣ ಮಹೋತ್ಸವ ಆಚರಿಸ್ತಾ ಇದ್ದೀವಿ. ಇಲ್ಲಿ ಈ 50 ವರ್ಷ ತುಂಬಕ್ಕೆ ಹಿಂದಿನ ಎಷ್ಟೋ ಪಾಸ್ಟ್ ಪ್ರೆಸಿಡೆಂಟ್ಸು, ಅಂದರೆ ನಮ್ಮ ಎಲ್ಲ ಅಧ್ಯಕ್ಷರು ಸಾಕಷ್ಟು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಅಂದರೆ ನಾವು ಇಲ್ಲಿ ಯಂಗ್ ಬಡ್ಡಿಂಗ್ ಸರ್ಜನ್ಸು, ಅಂದರೆ ಪೋಸ್ಟ್ ಗ್ರ್ಯಾಜುಯೇಟ್ಸ್ ಅಂತ ಹೇಳ್ತೀವಿ, ಅವ್ರಿಗೆ ಟೀಚಿಂಗ್ ಮಾಡೋದು ಇಟ್ಕೊಂಡು, ಯಂಗ್ ಸರ್ಜನ್ಸ್ಗೆ ಟೀಚಿಂಗ್ ಮಾಡೋದು ಇಟ್ಕೊಂಡು, ಕೊಲೀಗ್ಸ್ಗೆ ಒಬ್ರಿಗೊಬ್ರಿಗೆ ಅಕಾಡೆಮಿಕ್ ಹೆಲ್ಪು, ಕಾಮ್ರೇಡ್ರಿ ಅದೆಲ್ಲ ಮಾಡಿಕೊಂಡು 50 ವರ್ಷ ಸಕ್ಸಸ್ಫುಲ್ ಇಯರ್ ಆಗಿ ಕಂಪ್ಲೀಟ್ ಮಾಡಿದ್ದೀವಿ ನಾವು. ಈ ರೀತಿಯಾಗಿ ಕಂಪ್ಲೀಟ್ ಮಾಡಿರೋ ಸೊಸೈಟಿ ಇಂಡಿಯಾನಲ್ಲೇ ತುಂಬ ವಿರಳ. ಸೊ ಇದರಿಂದ ನಾವು ಸುಮಾರು ಜನ ನಮ್ಮ ಸೀನಿಯರ್ಸು ಇದರಲ್ಲಿ ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಇವಾಗ ಈ ವರ್ಷ ಸಾಕಷ್ಟು ಪಬ್ಲಿಕ್ ಅವೇರ್ನೆಸ್ ಪ್ರೋಗ್ರಾಮ್ಸನ್ನು, ಆಮೇಲೆ CPR training ಆಗಲಿ, ಅಥವಾ ಕ್ಯಾನ್ಸರ್ ಅವೇರ್ನೆಸ್ ವಾಕಥಾನ್ ಆಗಲಿ, ಅಥವಾ ಡ್ರಗ್ ಡಿ ಅಡಿಕ್ಷನ್ ಬಗ್ಗೆ ಆಗಲಿ, ಅಥವಾ ರೋಡ್ ಸೇಫ್ಟಿ ಬಗ್ಗೆ ಆಗಲಿ, ಈ ರೀತಿಯಾಗಿ ಸುಮಾರು ಸೋಷಿಯಲ್ ಅವೇರ್ನೆಸ್ ಪ್ರೋಗ್ರಾಮ್ಸ್ಗಳನ್ನು ಹಾಕ್ಕೊಂಡಿದ್ದೀವಿ. ಇದನ್ನೆಲ್ಲ ಮಾಡಿಬಿಟ್ಟು ಕೊನೆಗೆ ಏನಂತಂದರೆ, ಈ ಶಸ್ತ್ರಚಿಕಿತ್ಸಕ ಸಮಾಜಕ್ಕೆ ಏನು ಕೊಡುಗೆ, ಅಪಾರ್ಟ್ ಫ್ರಮ್ ನಾವು ಟ್ರೀಟ್ಮೆಂಟ್ ಮಾಡೋದು ಬಿಟ್ಟು ಆಪರೇಷನ್ ಥಿಯೇಟ್ರಲ್ಲಿ ನಮ್ಮ ಸಮಾಜಕ್ಕೆ ಏನೇನು ಕೊಡುಗೆ ಕೊಡ್ಬೋದು ನಾಗರಿಕರಾಗಿ, ಅದನ್ನೆಲ್ಲ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ವರ್ಷದಲ್ಲಿ ಎಲ್ಲ ಪ್ರೋಗ್ರಾಮ್ಗಳು ಹಮ್ಮಿಕೊಂಡಿದ್ದೀವಿ. ಇವತ್ತು ಸಂತೋಷದ ದಿನ. ಇವತ್ತು ನಾವು ಕ್ಲಾರ್ಕ್ ಎಕ್ಸಾಟಿಕಾ ಹೋಟೆಲಲ್ಲಿ ಇವತ್ತು ನಮ್ಮ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ಚೀಫ್ ಗೆಸ್ಟ್ ಆಗಿ ಬಂದಿದ್ದರು. ಮಾನ್ಯ ದಿನೇಶ್ ಗುಂಡೂರಾವ್ ಸರ್ ಅವರು ನಮ್ಮನ್ನು ಉದ್ದೇಶಿಸಿ ಮಾತಾಡಿ, ಅಂದರೂ 600ರಿಂದ 700 ಜನ ಸರ್ಜನ್ಸು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಈ ಸರ್ಜನ್ಸು ಬೆಂಗಳೂರಿನ ಎಲ್ಲ medical college, private medical college, government medical college, ಎಲ್ಲ hospitals, corporate hospitals, nursing homes ಮತ್ತು ಇಂಡಿವಿಜುವಲ್ ಪ್ರಾಕ್ಟಿಷನರ್ಸು ಎಲ್ಲರೂ ಇದ್ದಾರೆ. ಯಾಕಂದರೆ ಸರ್ಜಿಕಲ್ ಸೊಸೈಟಿ ಅಂದರೆ ಇದು ಒಂದು ತುಂಬ ದೊಡ್ಡ ತಂಡ. ಎಲ್ಲ ಹಾಸ್ಪಿಟ್ಲ್ ಅವರು ಮತ್ತು ಅಲ್ಲಿನ ವಿದ್ಯಾರ್ಥಿಗಳು, ಪೋಸ್ಟ್ ಗ್ರ್ಯಾಜುಯೇಟ್ಸ್ ಅಂತ ಹೇಳ್ತೀವಿ, ಎಲ್ಲರನ್ನೂ ಸೇರಿ ಆಗಿರೋಂಥ ಸೊಸೈಟಿ. ಸೊ ಎಲ್ಲರನ್ನೂ ಸೇರಿ ನಾವು ಇವತ್ತು ಈ ಪ್ರೋಗ್ರಾಮ್ ಮಾಡಿರೋದು.